ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು. ಅದು ಎಷ್ಟು ದೊಡ್ಡ ಸಕ್ಸಸ್ ಅಂದ್ರೆ ಅವತ್ತಿಗೆ. ಯಾಕೆಂದ್ರೆ ಯೂಶಲಿ ಅಮ್ಮನ ಬಗ್ಗೆ ಅಂದ್ರೆ ಮಕ್ಕಳಿಗೆ ಇಷ್ಟ ಆಗೋದು, ಒಂದು ಅಜ್ಜಿಗೆ ಯಾಕೆ ಇಷ್ಟ ಆಗ್ಬೇಕು ಅಂತ. ನನಗೆ 4 ಜನ ಮಕ್ಕಳು, they put me ಇನ್ ವೃದ್ಧಾಶ್ರಮ. ಬ್ರಹ್ಮ ವಿಷ್ಣು ಶಿವ ಎದೆ ಹಾಲು ಕುಡಿದರು. ಅದು ಎಷ್ಟು ದೊಡ್ಡ ಸಕ್ಸಸ್ ಅಂದ್ರೆ ಅವತ್ತಿಗೆ. ಇವತ್ತಿಗೂ ಒಂದು ಮದುವೆಗೆ ಹೋಗಿದ್ದೆ, ಯಾವುದೋ ಮದುವೆಗೆ. ಒಬ್ರು ಬಂದು ನನ್ನ ಮಾತಾಡ್ಸಿದ್ರು, ಕ್ಯಾಶುವಲ್ ಅವ್ರು ಇವ್ರು ಬಂದು ಮಾತಾಡಿಸ್ತಾರೆ. ಅವಾಗೆಲ್ಲ ಆಟೋಗ್ರಾಫ್ ತಗೊಳ್ಳೋದು, ಅವಾಗ ಇನ್ನೂ ಅಂತ ಮೊಬೈಲ್ ಫೋನು ಫೋಟೋಗ್ರಾಫ್ ಇರಲಿಲ್ಲ. ಸ್ವಲ್ಪ ಆಟೋಗ್ರಾಫ್ ಎಲ್ಲ ತಗೊಂಡ್ರು. ಸರ್ ಒಂದು ನಿಮಿಷ ಇಲ್ಲೇ ರೀ ಬರ್ತೀನಿ ಅಂದರು. ಸರಿ, ಅಲ್ಲೇ ಮದುವೆ ಮನೆಯಲ್ಲಿ ಒಂದು ಕಡೆ ಕೂತಿದ್ದೆ, ಅವ್ರು ಇವ್ರು ಮಾತಾಡಿಸ್ತಿದ್ರು. ಸ್ವಲ್ಪ ಹೊತ್ತಾಯ್ತು. He came with A ಒಂದು ಆಲ್ಮೋಸ್ಟ್ ಒಂದು 70+ ಇರುವಂಥ ಒಂದು ಅಜ್ಜಿ ಜೊತೆ ಬಂದರು. ಬಂದು, ಅಮ್ಮ ನಾನು ಹೇಳಿಲ್ವಾ ಇವರೇ ನೋಡು ಆ ಹಾಡು ಬರ್ದಿದ್ದು ಬ್ರಹ್ಮ ವಿಷ್ಣು ಶಿವ ಅಂತ ಪರಿಚಯ ಮಾಡಿದ್ರು. ಆ ಅಜ್ಜಿ ನನ್ನ ಒಂಥರ ಖುಷಿ ಆಯ್ತು ಆ ಅಜ್ಜಿ ನನ್ನ ನೋಡಿ, ಅಪ್ಪ ತುಂಬಾ ಚೆನ್ನಾಗಿ ಬರ್ದಿದ್ಯಪ್ಪ ಅದು ಇದು ಅಂದ್ರು. ಸರಿ, ಅಜ್ಜಿಗೆ ಇಷ್ಟ ಆಗಿದೆ ಹಾಡು ಅಂತ ಖುಷಿ ಆಯ್ತು ನನಗೆ. ಆಫ್ಟರ್ that ನನಗೆ ನನ್ ಇನ್ನೂ ಒಂದು ಕ್ಯೂರಿಯಾಸಿಟಿ, ಯಾಕೆ ಇಷ್ಟೊಂದು ಏನು ರೋಮಾಂಚನ ಅಜ್ಜಿಗೆ ತುಂಬಾ ಒಂಥರ, ಏನಜ್ಜಿ ಅಷ್ಟೊಂದು ಇಷ್ಟ ಆಯ್ತಾ ನಿನಗೆ ಹಾಡು? ಯಾಕೆಂದ್ರೆ ಯೂಶಲಿ ಅಮ್ಮನ ಬಗ್ಗೆ ಅಂದ್ರೆ ಮಕ್ಕಳಿಗೆ ಇಷ್ಟ ಆಗೋದು, ಅಮ್ಮನ ಬಗ್ಗೆ ಏನೋ ಹೇಳ್ತಿದ್ವಿ, ಒಂದು ಅಜ್ಜಿಗೆ ಯಾಕೆ ಇಷ್ಟ ಆಗ್ಬೇಕು ಅಂತ. ಅಜ್ಜಿ ಹೇಳ್ತು, ನನಗೆ 4 ಜನ ಮಕ್ಕಳು, they put me ಇನ್ ವೃದ್ಧಾಶ್ರಮ. ಆಫ್ಟರ್ this ಸಾಂಗ್ ಅವ್ರ ಮನೇಲೆ ಜಗಳ ಮಾಡ್ಕೊಂಡು ಈ ಹಾಡು ಕೇಳಿ they came to me and ನನಗೆ ಬಂದು ವೃದ್ಧಾಶ್ರಮದಿಂದ ವಾಪಸ್ ಕರ್ಕೊಂಡು ಬಂದ್ರು because of this ಸಾಂಗ್. ನನ್ನ ಹೃದಯದ ಬಡಿತ ನಿನಗೆ ಕೇಳಿಸದೆ ಹೋಯ್ತಾ,
ಕೂಗಿದರೆ ನನಗೂ ಅಯ್ಯೋ ಕಿವುಡಾಗೋಯ್ತಾ.